ಯಾಕಿಷ್ಟು ಕಠೋರವಾದಿ? ನನ್ನ ಮೇಲೆ ನಿನಗಿಷ್ಟು ಕೋಪ ಬಂತು ತಂದೆ? ಧರ್ಮದ ಹಾದಿಯಲ್ಲಿ ಹಿಡಿದದ್ದಕ್ಕೆ ಈ ಶಿಕ್ಷೆ ಕೊಟ್ಟೆಯ? ಇಲ್ಲ ಇಲ್ಲ, ಅಣ್ಣರಿಗೆ ಸಹಾಯ ಮಾಡಿದ್ದಕ್ಕಾಗಿ ಈ ರೀತಿ ಬಿಕಾರಿಯನ್ನಾಗಿ ಮಾಡಿದೆಯಾ? ಹೇಳು ತಂದೆ, ಹೇಳು. ನಿನಗೆ ಕರುಣೆ ಇಲ್ಲ, ನಿನ್ನ ದೇವಾಂಶದವರಿಗೆ ಕನಿಕರವಿಲ್ಲ.
ಸ್ವಾಮಿ, ಸ್ವಾಮಿ, ನನ್ನ ಮಡಿಲಲ್ಲಿ ಆಶ್ರಯ ನೀಡಿ ಈಗ ಎಲ್ಲ ನಾಶವಾಗಿ ಹೋಯಿತೆ ಸ್ವಾಮಿ, ಎಲ್ಲ ನಾಶವಾಗಿ ಹೋಯಿತು. ಈಗ ಈಗ ಮಾಡುವುದಾದರೆ ಏನಿದೆ ಹೇಳಿ ಸ್ವಾಮಿ? ನಮ್ಮ ಜೀವನ ಈ ಬೀದಿಯ ಬಿಕಾರಿಯಾಗಿ ಬೀದಿಯಲ್ಲೇ ಜೀವನ ಸಾಗಿಸುವಂತಾಯಿತಲ್ಲ ಸ್ವಾಮಿ, ಬೀದಿಯಲ್ಲೇ ಸಾಗಿಸುವಂತಾಯಿತು.
ಅತ್ತಿಗೆ, ನಮ್ಮ ಈ ರೋದನ ಅರಣ್ಯ ರೋದನ. ವಿಧಿಯು ಅಟ್ಟಹಾಸದಿಂದ ಎದೆ ತಟ್ಟಿ ಗಟ್ಟಿಯಾಗಿ ನಿಂತಿತು. ನಮ್ಮೆದುರು ಜೀವನದಿದ್ದಕ್ಕೂ ಕಠೋರವಾಗಿ ಕಾಣಲು.
ಶ್ರೀಮಂತ ಮನೆತನದಲ್ಲಿ ಹುಟ್ಟಿ ಸಿರಿತನದಲ್ಲಿ ಬೆಳೆದು ಸಿರಿ ಸಂಪತ್ತಿನೊಂದಿಗೆ ಮೆರೆಯುವ ನಮ್ಮ ಬಾಳಿಗೆ ಬರ ಸಿಡಿಲಿನಂತೆ ಬಂದೊರಗಿತು ಸಿಡಿಲಿನ ಹೊಡೆತ. ತಪ್ಪಿಸಿಕೊಳ್ಳುವುದಕ್ಕೂ ತಿಳಿದಂತಾಯಿತು. ಇದೇನು ಕಾಲ ವಿಪರ್ಯಾಸವೋ, ಕರ್ಮ ಪರಿಪಾಕವೋ, ಮಹಾತ್ಮರ ಶಾಪವೋ?
ಸ್ವಾಮಿ,
ಇಲ್ಲ, ನನ್ನ ದೌರ್ಭಾಗ್ಯವೋ ಒಂದು ತಿಳಿದಂತಾಯಿತು.
ನಂದನವನದ ಹಾಗೆ ಇದ್ದ ನಮ್ಮ ಸಂಸಾರ ಇಂದು ಬೀದಿಗೆ ಬಂದು ಒದ್ದಾಡ್ತಾ ಇದೆಯಲ್ಲ ಸ್ವಾಮಿ, ಬೀದಿಗೆ ಬಂದು. ಹಾಗಾದ್ರೆ ಮುಂದೆ ಹಾಗಾದ್ರೆ ಮುಂದೆ ಇದೇ ದುರ್ಘಟನೆ ನಡೆಯುತ್ತೆ ಅಂತೇನು ನನಗೆ ತಿಳಿಯುತ್ತಿದೆ ಸ್ವಾಮಿ, ನನಗೆ ಒಂದು ತಿಳಿಯದಾಗಿದೆ.
ಧರ್ಮಗಳೆಲ್ಲ ಕೃತಯುಗದಲ್ಲಿ ಕೃತಾರ್ಥವ ಸುನಂದ. ಬ್ರಹ್ಮ ಬರೆದ ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ.
ಅಣ್ಣ, ಮುಂದೆ ನಮ್ಮ ಜೀವನದ ಗತಿ ಹೇಗಣ್ಣ?
ಸತೀಶ, ಸತೀಶ, ಇದೆಲ್ಲ ವಿಧಿ ಆಟವಪ್ಪ, ಇದೆಲ್ಲ ವಿಧಿ ಆಟ. ಸ್ವಾಮಿ, ಸ್ವಾಮಿ, ನನ್ನ ಮೈದುನನ ವಿದ್ಯಾಭ್ಯಾಸ ಅರ್ಧಕ್ಕೆ ನಿಂತಿದೆ. ಇಂದು ನಾವಿರೋದಕ್ಕೆ ಒಂದು ನಿವಾಸ ಇಲ್ಲ. ಹಾಗಾದ್ರೆ ಮುಂದೆ ನಮ್ಮ ಗತಿ ಏನು ಸ್ವಾಮಿ? ಮುಂದೆ ನಮ್ಮ ಗತಿ ಏನು? ದೇವ್ರೆ, ಇದು ನ್ಯಾಯನ, ನೀತಿನ, ಇದು ನಿಮಗೆ ಸಮ್ಮತಿನ?
ಚಿಂತಿಸಿದ ಸತೀಶ, ಇದುವರೆಗೆ ನಿಮ್ಮೆಲ್ಲರ ರಕ್ಷಣೆ ಭಾರ ಹೊತ್ತಿದ್ದವೇ. ಎಂತ ಕಷ್ಟದ ಪರಿಸ್ಥಿತಿ ಬಂದಿದ್ದರು ಕಾಡುತ್ತಿರುವ ನಿನಗೆ ಎದುರಾಗಿ ಇರ್ತವೆ, ಈಸಿ ಜಯಿಸುವೆ. ನಿನ್ನ ವಿದ್ಯಾಭ್ಯಾಸ ಪೂರ್ತಿಯಾಗಬೇಕು, ಸಮಾಜದಲ್ಲಿ ಗೌರವದಿಂದ ಬಾಳಬೇಕು, ಮತ್ತೆ ನಮ್ಮ ಮನೆತನ ಮಾದರಿಯಾಗಬೇಕು.
ಅಣ್ಣ, ನಾನೊಂದು ಮಾತು ಹೇಳಲೆ?
ಹೇಳು ಸತೀಶ್, ಹೇಳು.
ಅಣ್ಣ, ಶ್ರೀರಾಮನಿಗೆ ವನವಾಸ ಬಂದಾಗ ಲಕ್ಷ್ಮಣ ಅರಮನೆಯಲ್ಲಿ ವಿಲಾಸದ ಜೀವನ ನಡೆಸಲಿಲ್ಲ. ಅಣ್ಣನ ಕಷ್ಟದಲ್ಲಿ ಭಾಗಿಯಾಗಿ ವನವಾಸ ಭೋಗಿಸಿದ. ಇದುವರೆಗೂ ಜೋಪಾನ ಮಾಡಿ ಬೆಳೆಸಿ ವಿದ್ಯಾವಂತನನ್ನಾಗಿ ಮಾಡಿರುವೆ. ಇನ್ನು ಮೇಲೆ ನನಗಾಗಿ ಕಷ್ಟ ಅನುಭವಿಸುವುದು ಬೇಡಣ್ಣ.
ಸತೀಶ್, ಏನಪ್ಪಾ ನೀನು ಹೇಳುತ್ತಿರುವುದು?
ಸತೀಶ್, ನೀವಿನ್ನ ಯಾವ ದಡ ಸೇರಿಲ್ಲ. ಏನಪ್ಪ ಮಾಡ್ತೀಯಾ? ಏನ್ ಮಾಡ್ತೀಯಾ? ನೀನು ಹುಚ್ಚನಾಗಿ ಮಾತಾಡ್ತಾ ಇದ್ದಲ್ಲ.
ಹುಚ್ಚಲ್ಲ ಅತ್ತಿಗೆ, ನಿಚ್ಚಳವಾಗಿ ಎಚ್ಚರದಿಂದ ಮಾತನಾಡುತ್ತಿರುವೆ. ಇದುವರೆಗೂ ಕಷ್ಟವನ್ನರಿಯದ ನನ್ನ ಅಣ್ಣ ನಿಯತ್ತೆಂಬ ನೀರು ಕುಡಿದು ನ್ಯಾಯವೆಂಬ ಊಟ ಉಂಡು ಧರ್ಮವೆಂಬ ತನ್ನ ಉದಾರ ಗುಣದಿಂದ ಭವ್ಯ ಭಾರತಕ್ಕೆ ಅಮೂಲ್ಯ ಸೇವೆ ಸಲ್ಲಿಸಬೇಕೆಂದಿದ್ದ. ಆದರೆ ಸರಿಬಾರದ ವಿಧಿ ನಮ್ಮ ಬಾಳಲ್ಲಿ ಬಿರುಗಾಳಿಯಾಗಿ ಬೀಸಿತು. ಬಡವರ ಬಂದು ಊರಿಗೆ ಉಪಕಾರಿ ಎನಿಸಿರುವ ಅಣ್ಣ ಈಗ ಭಿಕಾರಿ ಎನಿಸಿಕೊಳ್ಳುವುದು ನನ್ನಿಂದ ಸಹಿಸಲಾಗುತ್ತಿಲ್ಲ ಅತ್ತಿಗೆ, ಸಹಿಸಲಾಗುತ್ತಿಲ್ಲ.
ಸತೀಶ್, ಮುಂದೇನು ಮಾಡುತ್ತೀರ ಸತೀಶ್?
ಜೋಪಾನ ಮಾಡಿದ ದೇವತೆಗಳನ್ನು ಪೂಜಿಸಬೇಕೆಂದಿರುವೆ ಅಣ್ಣ. ಕೈ ಎತ್ತಿ ಸಹಾಯ ಮಾಡಿದ ಅಣ್ಣ ಮತ್ತೊಬ್ಬರಿಗೆ ಕೈ ಚಾಚಬಾರದು, ಕುಹಕು ಮಾತುಗಳು ಕೇಳಬಾರದು. ಹೆಚ್ಚಿನ ವ್ಯಾಸಂಗಕ್ಕೆ ನಮಸ್ಕಾರ ಹೇಳಿ ನೌಕರಿಗೆ ಪ್ರಯತ್ನಿಸುವೆ. ಸಾಧ್ಯವಾಗದಿದ್ದರೆ ಎಲ್ಲಿಯಾದ್ರೂ ಕೂಲಿ ಮಾಡುತ್ತೇನಣ್ಣ.
ಸತೀಶ್, ನೀನು ಕೂಲಿ ಮಾಡುವೆಯಾ? ತಾರುಣ್ಯದ ಬರದಲ್ಲಿ ಹುಟ್ಟಿ ಭವಿಷ್ಯತ್ತಿನ ಆಲೋಚನೆಯಲ್ಲೇ ಮಾತನಾಡಬೇಡ. ಕಡು ಕಷ್ಟ ನನಗಿರಲಿ, ನಿನ್ನ ವಿದ್ಯಾಭ್ಯಾಸ ಪೂರ್ತಿಯಾಗಲಿ.
ನಿಲ್ಲಲಿಕ್ಕೆ ನೆಲೆ ಇಲ್ಲದಿರುವಾಗ ಎಲ್ಲಿಂದ ಹಣ ತಂದು ನನ್ನನ್ನು ವಿದ್ಯಾವಂತನಾಗಿ ಮಾಡ್ತೀಯ ಅಣ್ಣ?
ಎಲ್ಲಿಂದ ತರಲಿ, ಹೇಗೆ ತರಲಿ? ನಿನ್ನ ಶಿಕ್ಷಣ ಮಾತ್ರ ಮುಂದುವರಲೇಬೇಕು.
ಇಂಥ ವಿಸ್ಮಯ ಸನ್ನಿವೇಶದಲ್ಲಿ ನಿಮ್ಮನ್ನು ಕಷ್ಟಕ್ಕೀಡು ಮಾಡಿ ನಾನು ಕಲಿತು ಮಾಡುವುದಾದರೂ ಏನಣ್ಣ? ನಿಮ್ಮ ಪಾದ ಸೇವೆಗಳೊಂದಿಗೆ ಕೂಲಿ ಕೆಲಸ ಮಾಡುತ್ತೇನಣ್ಣ.
ಸತೀ, ಅಭ್ಯಾಸವನ್ನು ಕೂಲಿ ಮಾಡಿದರೆ ನೋಡಿದ ಜನ ಏನೆಂದುಕೊಳ್ಳೋರು ಗೊತ್ತೇ? ಕೈಲಾಗದ ಏಳಿಗಿರದರ ತಮ್ಮನನ್ನು ಶಾಲೆ ಬಿಡಿಸಿ ಕೂಲಿಗೆ ಹಚ್ಚಿದ್ದಾನೆನ್ನುತ್ತಾರೆ. ಯಾವ ಕುಂದಿಲ್ಲದ ನನಗೆ ಜನರಾಡಿಸಿಕೊಳ್ಳಂತೆ ಮಾತನಾಡಬೇಡ ತಮ್ಮ, ಜನರಾಡಿಸಿಕೊಳ್ಳಂತೆ.
ಸರಿ ಅಣ್ಣ, ನಿಮ್ಮ ಮಾತೇನೋ ನಿಜ. ಅಣ್ಣನ ಆರ್ಥಿಕ ಪರಿಸ್ಥಿತಿ ಕಂಗೆಟ್ಟು ಅಂಗಲಾಚುತ್ತಿರುವಾಗ ತಮ್ಮ ತನ್ನ ವಿದ್ಯಾಭ್ಯಾಸಕ್ಕೆ ಬೆಲೆ ಕೊಟ್ಟು ಅಣ್ಣನನ್ನು ಮತ್ತೊಬ್ಬರ ಹತ್ತಿರ ಸಾಲಕ್ಕಾಗಿ ಕೂಲಿಗಾಗಿ ಕಳುಹಿಸಿದ ಕಡು ಪಾಪಿ ಎಂದು ಜರುಗುತ್ತಾರಣ್ಣ ಇದೇ ಜನ. ಇತಿಹಾಸದುದ್ದಕ್ಕೂ ಇರುವ ಈ ಜನ ಮಹಾತ್ಮರನ್ನೇ ಮಣ್ಣುಗೂಡಿಸಿರುವಾಗ ನಮ್ಮನ್ನು ಆಡಿಕೊಳ್ಳದೆ ಬಿಡುತ್ತಾರೆ ನನ್ನ ಈ ಜನ. ಊರಲ್ಲಿ ಯಾವುದಾದರೂ ಒಂದು ಸುದ್ದಿ ಆಹಾರವಾಗಬೇಕು ಇವರ ಕೊಳಕು ಬಾಯಿಗೆ. ಅಂದಾಗ ಇವರ ಮನಸ್ಸಿಗೆ ಸಮಾಧಾನ.
ಸತೀಶ, ನೀನು ಹೆಚ್ಚು ತಿಳಿದವನು. ನಿನಗೆ ಏನು ಹೇಳಿದರೂ ಅರ್ಥವಾಗೋದಿಲ್ಲ. ನೋಡಪ್ಪ, ನನ್ನ ಮನಸ್ಸಿನ ಮೇಲೆ ಗಾಯ ಮಾಡಬೇಡ. ನಿನ್ನ ಅಣ್ಣನ ಮನಸ್ಸಿಗೆ ನೋವನ್ನುಂಟು ಮಾಡಬೇಡಪ್ಪ.
ಅತ್ತಿಗೆ, ಅಣ್ಣನ ಮನಸ್ಸಿಗೆ ವಿರುದ್ಧವಾಗಿ ಅಪಚಾರ ಈ ಜೀವನದಲ್ಲೇ ಮಾಡಲಾರೆ. ಆದರೆ ಇಂಥ ಪರಿಸ್ಥಿತಿಯಲ್ಲಿ ಅಣ್ಣನನ್ನು ಬಿಟ್ಟು ಅಗಲಿರಲಾರೆ. ಅಣ್ಣ, ನನ್ನನ್ನು ದೂರ ಮಾಡಬೇಡ ಅಣ್ಣ, ನಿನ್ನ ಕಾಲಿಗೆ ಬೀಳುತ್ತೆ.
ಸತಿ, ಮುಂದೆ ನಿನ್ನ ಇಚ್ಛೆಯಂತೆ ಆಗಲಿ ಸತಿ, ದೇವರ ಇಚ್ಛೆ ಇತ್ತಂತಾಗಲಿ.
ಕತೆಗಾಯ್ತೆ ಈ ಬಾಳು ಬದುಕೆಲ್ಲ ಬರೆದು, ಕತೆಗಾಯ್ತೆ ಈ ಬಾಳು ಬದುಕೆಲ್ಲ ಬರೆದು, ಎಸುದನು ಮಗ ಫಲವಿದು ಕಾಯ್ತೆ ಬರಗೋಳು ಕಣ್ಣೀರಿನ ಗೋಳು ಬದುಕಾಯ್ತೆ ಬರಗೋ ಕಣ್ಣೀರಿನ ಗೋಳು.